ಒನ್ ಟೈಮ್ನಲ್ಲಿ ರೇಡಿಯೋಗೆ 15 ರೂಪಾಯಿದು ಲೈಸೆನ್ಸ್ ಇತ್ತು 85ರವರೆಗೂ.
ಲೈಸೆನ್ಸ್ ಇರ್ಬೇಕಿತ್ತ?
ಹಾಂ, 15 ರೂಪಾಯಿ ಲೈಸೆನ್ಸ್ ಕಟ್ಟಿ ಪೋಸ್ಟ್ ಆಫೀಸ್ನಲ್ಲಿ ಕೇಳಬೇಕಾಗಿತ್ತು. ಅದು ಲೈಸೆನ್ಸ್ ಇಲ್ಲ ಅಂದರೆ 40ರಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ರು ರೇಡಿಯೋ ಕೇಳಿದ್ದಕ್ಕೆ.
ಓ my god.
So this is the history of radio. ನೀವು ನೋಡಬೇಕು.
ಹಾಂ
ಇಂಡಿಯಾ ಲಿಸ್ನರ್ ಅಂತ ಒಂದು ಮ್ಯಾಗ್ಝಿನ್ ಇದೆ, ಆಲ್ ಇಂಡಿಯಾ ರೇಡಿಯೋದರ 38ರಲ್ಲಿ ಬ್ರಿಟಿಷರಿದ್ದಾಗಲೇ ಮಾಡಿದರು ಅವರು.
ಹಾಂ ಹಾಂ. ಹ್ಮ್.
ಆ ಮ್ಯಾಗ್ಝಿನಲ್ಲಿ ಎಲ್ಲ ಡಾಕ್ಯುಮೆಂಟೆಡ್ ಇದೆ. ಇಲ್ಲಿ ಹಾಂ ಎಲ್ಲ ಸೇರಿದ್ರೆ 1-1.5 ಕೋಟಿ 2 ಕೋಟಿ ರೇಡಿಯೋಗಳಿದೆ.
ಅಂದಾಜು ಬೆಂಗಳೂರಲ್ಲಿ 1.5 ಕೋಟಿ ಇದ್ರೆ ಒಂದ್ ಸೈಟ್ ತಗೋಬೋದಿತ್ತಲ್ಲ ಸರ್?
ನನ್ನ ನಂತರ ನನಗೆ ಇಬ್ಬರು ಹೆಣ್ಮಕ್ಳು, ಒಬ್ಬಳು ಡಾಕ್ಟರು, ಒಬ್ಬಳು CA.
ಹ್ಮ್
ನನ್ನ ನಂತರ ಇದು ಅವ್ರಿಗೇನು ಇಂಟ್ರೆಸ್ಟ್ ಇಲ್ಲ. ಇದೆಲ್ಲ ನಾನು ಧರ್ಮಸ್ಥಳಕ್ಕೆ ಕೊಡ್ತಾಯಿದ್ದೀನಿ. ಮಂಜೂಷಾ ಅಂತ ಹೇಳಿ ಮ್ಯೂಸಿಯಂ ಇದೆಯಲ್ಲ, ಅಲ್ಲಿಟ್ಟರೆ ತುಂಬ ಜನ ನೋಡ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಇದು ನಾನೇನಾದರೂ ಇದನ್ನು ಹೊರಗಡೆ ಕೊಟ್ಟರೆ, ಯಾರಿಗೂ ಕೊಟ್ಟರೆ ಅವರು ಇರೋ ಮಟ್ಟ ಇಟ್ಕೋತಾರೆ, ಅದಾದಮೇಲೆ ಅದು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್. ಹೌದು, ಖಂಡಿತ sir.
It just gets lost, ಹಾಳಾಗ್ಬಿಡುತ್ತೆ.
ಹೌದು ಹೌದು.
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them.
Sir, frequency modulation ಅಲ್ಲಿ ಫಸ್ಟ್ FM ಅದು.
ಹಾಂ, ಫಸ್ಟ್ ರೇಡಿಯೋ 52ನಲ್ಲಿ ಮಾಡಿದರು, ಯುರೋಪ್ನಲ್ಲಿ ಮಾಡಿದರು.
ಹ್ಮ್ ಹ್ಮ್
ನಮ್ಮಲ್ಲಿ ಆ ಟೆಕ್ನಾಲಜಿ ಲೇಟಾಗಿ ಬಂತು. 2000ನಲ್ಲಿ ಶುರು ಮಾಡಿದರು, ತುಂಬ ಸ್ಟೇಷನ್ಸ್ಗಳು ಬಂತು. ಈಗ ಮೀಡಿಯಮ್ ವೇವು, ಶಾರ್ಟ್ ವೇವು ಎಲ್ಲ ಹೋಗ್ತಾ ಇದೆ.
ಹ್ಮ್
ಶಾರ್ಟ್ ವೇವ್ ಎಲ್ಲ ಇಂಟರ್ನೆಟ್ನಲ್ಲಿ ಬರ್ತಾ ಇದೆ.
ಹ್ಮ್
ರೇಡಿಯೋ ಸಿಲೋನ್ ಆಯಿತು ಅಥವಾ BBC ಆಯಿತು, ಎಲ್ಲ ಇಂಟರ್ನೆಟ್ನಲ್ಲಿ, ಅದು ವಿತೌಟ್ ಎನಿ ಚಾರ್ಜಸ್ ಬರ್ತಾಯಿದೆ.
ಹ್ಮ್.
ಒನ್ ಟೈಮ್ನಲ್ಲಿ ರೇಡಿಯೋಗೆ 15 ರೂಪಾಯಿದು ಲೈಸೆನ್ಸ್ ಇತ್ತು 85ರವರೆಗೂ.
ಲೈಸೆನ್ಸ್ ಇರ್ಬೇಕಿತ್ತ?
ಹಾಂ, 15 ರೂಪಾಯಿ ಲೈಸೆನ್ಸ್ ಕಟ್ಟಿ ಪೋಸ್ಟ್ ಆಫೀಸ್ನಲ್ಲಿ ಕೇಳಬೇಕಾಗಿತ್ತು. ಅದು ಲೈಸೆನ್ಸ್ ಇಲ್ಲ ಅಂದರೆ 40ರಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ರು ರೇಡಿಯೋ ಕೇಳಿದ್ದಕ್ಕೆ.
ಓ my god.
So this is the history of radio. ನೀವು ನೋಡಬೇಕು.
ಹಾಂ
ಇಂಡಿಯಾ ಲಿಸ್ನರ್ ಅಂತ ಒಂದು ಮ್ಯಾಗ್ಝಿನ್ ಇದೆ, ಆಲ್ ಇಂಡಿಯಾ ರೇಡಿಯೋದರ 38ರಲ್ಲಿ ಬ್ರಿಟಿಷರಿದ್ದಾಗಲೇ ಮಾಡಿದರು ಅವರು.
ಹಾಂ ಹಾಂ. ಹ್ಮ್.
ಆ ಮ್ಯಾಗ್ಝಿನಲ್ಲಿ ಎಲ್ಲ ಡಾಕ್ಯುಮೆಂಟೆಡ್ ಇದೆ. ಎಷ್ಟು ಜನ ಲೈಸೆನ್ಸ್ ಇಲ್ಲದೆ ರೇಡಿಯೋ ಯೂಸ್ ಮಾಡ್ತಾಯಿದ್ರು, ಎಷ್ಟು ಜನನ್ನ ಅಪರಾಧಿಗಳಂತ ಘೋಷಿಸಿದರು, ಆಮೇಲೆ ಎಷ್ಟು ಜನ ಲೈಸೆನ್ಸ್ ತೊಗೊಂಡ್ರು ರೇಡಿಯೋ ತೊಗೊಂಡು, ಅದು ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಇದೆ.
Okay.
So that's all history of the radios.
ಇವಾಗ ನಾವು ವೆಹಿಕಲ್ಗೆ ಲೈಸೆನ್ಸ್ ನೋಡ್ತೀವಿ, ಯಾವ್ದಾರು ಒಂದು ಶಾಪ್ ಇಟ್ಕೋಬೇಕಂದ್ರೆ ಲೈಸೆನ್ಸ್ ಬೇಕು, ರೇಡಿಯೋಗೆ ಲೈಸೆನ್ಸ್ ಬೇಕಿತ್ತು.
ಹಾಂ, ಲೈಸೆನ್ಸ್ ಬೇಕು ಆ ಟೈಮ್ನಲ್ಲಿ ರೇಡಿಯೋಗೆ. ಆಮೇಲೆ ರೇಡಿಯೋ ಲೈಸೆನ್ಸ್ ತೊಗೊಂಡ್ರು ಸಪೋಸ್ ನೀವು ಬಸವೇಶ್ವರ ನಗರದಿಂದ ನೀವೆಲ್ಲೋ ವಿಜಯನಗರಕ್ಕೆ ಶಿಫ್ಟ್ ಆಗ್ತೀನಿ ಅಂದರೆ ಆ ಟೈಮ್ನಲ್ಲಿ ನೀವು ಪೋಸ್ಟ್ ಮಾಸ್ಟರ್ಗೆ ಒಂದು ಲೆಟ್ರ್ ಬರಿಬೇಕಿತ್ತು, ಈ ಥರದ ರೇಡಿಯೋ ನನ್ನ ಮನೆಯಿಂದ ಬೇರೆ ಮನೆಗೆ ನಾನು ಶಿಫ್ಟ್ ಆಗ್ತಾಯಿದ್ದೀನಿ ಅಂತ ಅವರಿಗೆ ಬರೆದು ಕೊಡಬೇಕಾಗಿತ್ತು.
ಹ್ಮ್ ಹ್ಮ್. ಓಕೆ. ಅವರ ಅನುಮತಿ ಕೊಟ್ರೇನೆ ನಾವು ಶಿಫ್ಟ್ ಮಾಡ್ಬೇಕಿದ್ದು.
ಹಾಂ ಹಾಂ ಶಿಫ್ಟ್ ಮಾಡಬೇಕಿತ್ತು ಅಷ್ಟೇ.
ಇಷ್ಟೊಂದೆಲ್ಲ ಪ್ರೊಸೆಸ್ ಇರ್ತಾ ಇತ್ತಾ?
ಹೌದು, ತುಂಬ ಇತ್ತು.
ಹಾಗಾದ್ರೆ ರೇಡಿಯೋ ಇದ್ದರೆ ರಿಚ್ ಪೀಪಲ್, ಪ್ರೆಸ್ಟೀಜು.
ಅದೇ ತಗೊಳ್ಳೋದು ಪ್ರೆಸ್ಟೀಜು.
ಮತ್ತೆ ನಾವು ಕೇಳಿದೀವಿ ಸರ್, ಮದ್ವೆಗೆ ಏನ್ ಕೊಟ್ರು ಅಳಿಯಂಗೆ ಅಂದ್ರೆ ರೇಡಿಯೋ ಗಿಫ್ಟ್ ಕೊಟ್ರು, ಸೈಕಲ್ ಕೊಟ್ರು.
ಹೌದು, ಅವಾಗಿತ್ತು ಅದು ಒಂದು ಟೈಮ್ನಲ್ಲಿ.
ಓಕೆ, ಅಷ್ಟು ಕ್ರೇಜ್ ಕ್ರಿಯೇಟ್ ಮಾಡಿತ್ತು ರೇಡಿಯೋ.
ಆಮೇಲೆ ಕ್ರೇಜ್ ಅಲ್ಲ, ಅದಂದರೆ it was only window to the world ಅಲ್ಲ ಆ ಟೈಮ್ನಲ್ಲಿ. ಬರೀ ಇದೇನೆಂದರೆ ಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡುತ್ತೆ. ಈಗ ನೀವು ಹನುಮಂತ ಸಮುದ್ರ ದಾಟಿದಂದರೆ ಬರೀ ಈಗ ರೇಡಿಯೋದಲ್ಲಿ ಕೇಳಿದರೆ ನಿಮ್ದು ಇಮ್ಯಾಜಿನೇಷನ್ ಬೇರೆ, ನಂದು ಬೇರೆ ಇರುತ್ತೆ.
ಹೌದು.
ನಾನು ಬೇರೆ ಥರ ಊಹಿಸ್ಕೋತೀನಿ, ಹನುಮಂತ ಹಿಂಗೆ ಹೋದ ಹಿಂಗೆ ಅಂತ.
ಹ್ಮ್.
TV ಬಂದಮೇಲೆ ಅವ್ರು ತೋರಿಸೋದು ನಮ್ಮದು ನಿಮ್ಮದು ಇಮ್ಯಾಜಿನೇಷನ್ ಒಂದೇ ಆಗಿಬಿಡುತ್ತೆ ಅಲ್ವಾ?
ಹೌದು. ಹ್ಮ್ ಹ್ಮ್
ಅವ್ರು ಏನು ತೋರಿಸ್ತಾರೆ ಅದನ್ನೇ ಅಂದ್ಕೊಂಡ್ಬಿಡ್ತೀವಿ ನಾವು.
ಹ್ಮ್
ನಿಮ್ದು ಇಮ್ಯಾಜಿನೇಷನ್ ಕೆಪಾಸಿಟಿನೇ ಸತ್ತೋಗಿದೆ, ಹಾಗಾಗಿದೆ ಈಗ. ಸೊ ರೇಡಿಯೋಗೆ ಆ ಥರದ್ದೊಂದು ಮಹತ್ವ ಇತ್ತು. ನೀವು ಏನೋ ಒಂದು ಕೇಳಿದ್ರು ನಿಮ್ದು ನೀವೇ ಊಹಿಸ್ಕೋತಿದ್ರಿ, ನಾನು ನಂದೇ ಊಹಿಸ್ಕೋತಿದ್ದೆ.
ಹ್ಮ್.
So it was very different world, but it was wonderful.
Okay. ಮತ್ತೆ ಇದ್ರ ಬಗ್ಗೆ ಹೇಳ್ತಾ ಇದ್ರಿ, 1952 ಆ ರೇಂಜಲ್ಲಿ ಬಂದಿದ್ದು FM ಬೇರೆ ಅದರ್ಸ್ ಕಂಟ್ರಿಯಲ್ಲಿ ಫಸ್ಟ್ ಅಂತ.
ಹಾಂ,
ಬಟ್ ನಾವಿವಾಗ ಕೇಳ್ತಾ ಇದೀವಲ್ಲ 2000ರಿಂದ ಈಚೆಗೆ ನಾವು ಕೇಳ್ತಾರೆ ಅವೇರ್ನೆಸ್ ಪ್ರೋಗ್ರಾಮ್ ಬರುತ್ತೆ, ಫನ್ ಪ್ರೋಗ್ರಾಮ್ ಬರುತ್ತೆ, ಅದ್ರ ಜೊತೆಗೆ ಸಾಂಗ್ ಇರುತ್ತೆ.
2000ದಿಂದ ಈಚೆ
ಅಲ್ಲಿ ಯಾವ ರೀತಿ ಸರ್ FM start ಆಯ್ತಲ್ಲ ಆರಂಭದ ಘಟ್ಟದಲ್ಲಿ ಯಾವ ರೀತಿ ಇರ್ತಾ ಇತ್ತು?
ಅಲ್ಲಿನೂ ಹಾಗೆ ಇತ್ತು. They were giving more preference to the news.
Okay.
News ಆದಮೇಲೆ ಸಾಂಗ್ಸು, ಆಮೇಲೆ ಅವರು ಪ್ಲೇ ಆಲ್ಸೋ, ಇಂಗ್ಲೀಷ್ ಪ್ಲೇಸ್ ತುಂಬ ಪ್ಲೇ ಮಾಡ್ತಿದ್ರು ಅವರು.
ಹ್ಮ್. ಓ
ಶೇಕ್ಸ್ಪಿಯರ್ದಾಯಿತು, ಇದಾಯಿತು. ಆಮೇಲೆ ಕಾಮಿಡಿ ಟೈಮ್ ಇರ್ತಾಯಿತ್ತು.
ವಾವ್. ಹ್ಮ್ ಹ್ಮ್ ಹ್ಮ್
ಸೊ ಈಗಲೂ ನೀವು ಯೂಟ್ಯೂಬ್ನಲ್ಲಿ ಬ್ರೌಸ್ ಮಾಡಿದ್ರೆ ಸಿಗುತ್ತೆ, BBC schedule in 1958 ಅಂತ ಹೊಡೆದ್ರೆ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ನೀವು ಯಾವುದು you can select. Some of the people who have recorded at that time ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದಾರೆ.
hmm. ಓಕೆ. ಪ್ಲೇಸ್ ಅಂದಾಗ ನೆನಪಾಗುತ್ತೆ ಆ ನಾಟಕಗಳು, ಆ ಡ್ರಾಮಾ ಎಲ್ಲ ಕೇಳ್ತಾ ಇದ್ರೆ ಕಣ್ಣಲ್ಲಿ ಒಂದೊಂದ್ಸಲಿ ಆ ಸೀನ್ಗಳೆಲ್ಲ ನೋಡ್ತಾ ಇದ್ರೆ ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು, ಲವ್ ಸೀನ್ಗಳ ಬಗ್ಗೆ ಆಗಿರ್ಬೋದು, ಶೇಕ್ಸ್ಪಿಯರ್ದು ಕಣ್ಣಲ್ಲಿ ತಂತಾನಾಗೆ ನೀರ್ ಬರುತ್ತೆ.
ಆ ಡ್ರಾಮಾ, ಹೌದು ಹೌದು, ಹಾಂ ಹಾಂ ಹೌದು. ಇವತ್ತು ಹೇಗಿದೆ ಅಂದರೆ, ಇವತ್ತು ವ್ಯಾಲೆಂಟೈನ್ ಡೇ, ಬರೀ ವಾಟ್ಸಪ್ ಬಂದುಬಿಡುತ್ತೆ, ನೀವು ಏನೋ ಒಂದು ಕಳಿಸ್ತೀರಿ, ಫ್ಲವರ್ ಕಳಿಸ್ತೀರಿ ಅಂತ.
ಹಾ ಹೌದು. ಹ್ಮ್.
ನಮ್ಮ ಟೈಮ್ನಲ್ಲಿ ನಮಗೆ ಒಂದು ಯಾರೋ ಹಾಡು ಹಾಕೋರು, ಗೆಳತಿ ಅಪ್ಪಿಕೋ ಎನ್ನ, ಆ ಥರದ್ದೆಲ್ಲ ಹಾಡುಗಳು.
ಹೇಗಿತ್ತು ಸರ್? ವಾವ್. <laughs>
ಅವಾಗ ಕೇಳಿದಾಗ ನಮಗೆ ಯಾರು ಗರ್ಲ್ಫ್ರೆಂಡ್ ಇರಲಿಲ್ಲ, ನಮಗೆ ತುಂಬ ಧೈರ್ಯನೇ ಇರಲಿಲ್ಲ ಆ ಟೈಮಲ್ಲಿ.
ರೇಡಿಯೋದಲ್ಲಿ.
ಬಟ್ ಆ ಹಾಡುಗಳನ್ನು ಈಗ ಕೇಳಿದಾಗ ಆ ಟೈಮ್ಗೆ ಹೋದರೆ ಎಷ್ಟು ಚೆನ್ನಾಗಿತ್ತು. See it was very pure. ಈಗಿಂದ ಏನು ಬಿಡಿ, ಈಗೆಲ್ಲ ಹಾಳು ಹೋಗ್ಬಿಟ್ಟು ಪ್ಯೂರ್ ಲವ್.
Pure love. ಹ್ಮ್.
ಅಯ್ಯೋ ನನ್ನ ಫ್ರೆಂಡ್ ಇದ್ದರೆ, ನನ್ನ ಗರ್ಲ್ ಫ್ರೆಂಡ್ ಇದ್ದರೆ ಎಷ್ಟು ಚೆನ್ನಾಗಿರೋದು ಈ ಹಾಡು ಕೇಳಬೇಕಾರೆ ಅಂತ. ಈಗ ಹಾಗಿಲ್ಲ.
ಮಾತಾಡ್ಸಕ್ಕೆ ಆಗ್ತಾ ಇರ್ಲಿಲ್ವಲ್ಲ ನೀವು ಡೈರೆಕ್ಟ್ ಆಗಿ.
ಆವಾಗ ನಾವು ಮಾತಾಡ್ತಿರ್ಲಿಲ್ಲ. ನಾನು ಹುಡುಗಿಯರ ಹತ್ರ ಮಾತಾಡಿದ್ದು ಇಂಜಿನಿಯರಿಂಗ್ ಫೈನಲ್ ಇಯರ್ನಲ್ಲಿ.
ಫೈನಲ್ ಇಯರಲ್ಲಿ
ಅದು ಹೀಗೆ ಮೇಡಮ್ ನಿಮ್ಮದು ಬುಕ್ಕು ಅಂತ ಕೊಟ್ಟು ವಾಪಸ್ ಬಂದೆ.
ಬುಕ್ ಇಸ್ಕೊಳಕ್ ಹೋಗಿದ್ರು.
ಹಾಂ, ಆ ಥರ ಎಲ್ಲ ಆ ಥರ ಇತ್ತು ಆ ಟೈಮ್ನಲ್ಲಿ ಅಲ್ವಾ.
ಓಕೆ. ಹಾ.
ನಮಗೆ ಧೈರ್ಯ ಇರಲಿಲ್ಲ ಅಥವಾ ಹಾಗೆಲ್ಲ ಇತ್ತದು.
ಹಾ. ಹಾಗಾದ್ರೆ ನಿಮ್ಮ ಕಾಲದ ವ್ಯಾಲೆಂಟೈನ್ಸ್ ಡೇ ಆ ರೀತಿ ಸೆಲೆಬ್ರೇಷನ್ ಆಗ್ತಾ ಇತ್ತು.
ಹಾಂ, ಗೆಳತಿ ಹಳೆಯ ಸಾಂಗ್ಗಳು ಎಷ್ಟು ಚೆನ್ನಾಗಿರೋದು ಅದು.
ಗೆಳತಿ ನೀವ್ ಹೇಳಿದ್ರಲ್ಲ, ಹಳೇ ಸಾಂಗ್ ಹಾಕಿ. ಹ್ಮ್.
ಈಗಲೂ ಕೇಳಿ, ನೀವು ಕಣ್ಮುಚ್ಕೊಂಡು ಕೇಳಿ, that song takes you back.
ಹ್ಮ್.
I mean ನಿಮಗೆ ನಿಮ್ಮ ಯಜಮಾನ್ರು ಹೆಂಗೆ ಪ್ರಪೋಸ್ ಮಾಡಿದ್ರು ಅದು ಇದು ಎಲ್ಲ ಬರುತ್ತೆ ನೆನಪಿಗೆ.
<laughs> ಓಕೆ.
ಸರ್, ಅದು ವರ್ಕಿಂಗ್ ಕಂಡೀಷನ್ ಇದೆ.
ಇಲ್ಲ ಇಲ್ಲ, ಅದು ಮಾಡಬೇಕು. ಅದು ಕರೋನಾ ಟೈಮ್ನಲ್ಲಿ ನಾನು ಸ್ಪೇರ್ಸ್ ತರಿಸಿದ್ದೆ ಆಸ್ಟ್ರೇಲಿಯಾದಿಂದ.
ಹ್ಮ್.
ಏನಾಯ್ತು ಅಂದರೆ ಒಂದು 36-38 ಸಾವಿರದ ಸ್ಪೇರ್ಸ್ ತರಿಸಿದೆ. ಆ ಕರೋನಾ ಟೈಮ್ನಲ್ಲಿ ಅದು ಕಳೆದು ಹೋಗ್ಬಿಡ್ತು.
ಸರ್, ಎಷ್ಟು ಇನ್ವೆಸ್ಟ್ ಮಾಡಿದ್ರು ಹಾಗಾದ್ರೆ ಇಲ್ಲಿ?
ನಾನು ಮಾಡಿದ್ದೀನಿ ಮೇಡಮ್, ಅಂದರೆ ರೇಡಿಯೋಗಳಿಗೆ ಅಲ್ಲ, ರೇಡಿಯೋಗಳಿಗೆ ರಿಸ್ಟೋರೇಷನ್ ಮಾಡಿದ್ದೀನಿ.
ಎಷ್ಟು ಕೋಟಿ ಐಟಮ್ ಇದೆ ಸರ್? ಹ್ಮ್.
ಇಲ್ಲಿ ಹಾಂ ಎಲ್ಲ ಸೇರಿದ್ರೆ 1-1.5 ಕೋಟಿ 2 ಕೋಟಿ ರೇಡಿಯೋಗಳಿದೆ.
ಅಂದಾಜು ಬೆಂಗಳೂರಲ್ಲಿ 1.5 ಕೋಟಿ ಇದ್ರೆ ಒಂದ್ ಸೈಟ್ ತಗೋಬೋದಿತ್ತಲ್ಲ ಸರ್?
ನಮ್ಮ ಮನೆಯವರಿಗೆ ಹೇಳಿ ನೋಡ್ಬಿಟ್ರೆ ಬೈತಾರೆ, ಸುಮ್ಮನೆ ಇರಿ.
ಓಕೆ. ಹಾಗಾದ್ರೆ ನಿಮ್ಮ ಜೀವಮಾನದಲ್ಲಿ ದುಡ್ದಿದ್ದೆಲ್ಲ ಅರ್ಧ ಇದಕ್ಕೇನೆ ಇದೆ.
ಅರ್ಧ ಏನಿಲ್ಲ, ಸ್ವಲ್ಪ ಇದೆ ಇದೆ, ಇಲ್ಲ ಅಂತಿಲ್ಲ, ಹಾಕಿದ್ದೀನಿ.
ಹಾ. ಓಕೆ.
ಬಟ್ ಏನಂದರೆ ಅದೊಂದು ಪ್ಯಾಷನ್, ಹುಚ್ಚು. ಎಷ್ಟೋ ಜನ ಏನೋ ಮಾಡ್ತಾರೆ, ಏನೋ ಒಂದು ಮಾಡಬೇಕು ಬೆಂಗಳೂರಿಗೆ, ಸೊಸೈಟಿಗೆ, ಯಂಗ್ಸ್ಟರ್ಸಿಗೆ ತಿಳಿಸ್ಬೇಕು ಅಂತ ಮಾಡಿರೋದು.
ಹ್ಮ್.
ಇದರಲ್ಲಿ ನಂದು ಉದ್ದೇಶ. ನನ್ನ ನಂತರ ನನಗೆ ಇಬ್ಬರು ಹೆಣ್ಮಕ್ಳು, ಒಬ್ಬಳು ಡಾಕ್ಟರು, ಒಬ್ಬಳು CA.
ಹ್ಮ್.
ನನ್ನ ನಂತರ ಇದು ಅವ್ರಿಗೇನು ಇಂಟ್ರೆಸ್ಟ್ ಇಲ್ಲ. ಇದೆಲ್ಲ ನಾನು ಧರ್ಮಸ್ಥಳಕ್ಕೆ ಕೊಡ್ತಾಯಿದ್ದೀನಿ, ಮಂಜೂಷಾ ಅಂತ ಹೇಳಿ ಮ್ಯೂಸಿಯಂ ಇದೆಯಲ್ಲ, ಅಲ್ಲಿಟ್ಟರೆ ತುಂಬ ಜನ ನೋಡ್ತಾರೆ.
ಹ್ಮ್. ಹ್ಮ್.
ಯಾಕಂದರೆ ಇದು ನಾನು ಏನಾದರೂ ಇದನ್ನು ಹೊರಗಡೆ ಕೊಟ್ಟರೆ, ಯಾರಿಗೂ ಕೊಟ್ಟರೆ ಅವರು ಇರೋ ಮಟ್ಟ ಇಟ್ಕೋತಾರೆ, ಅದಾದಮೇಲೆ ಅದು ಹೋಗ್ಬಿಡುತ್ತೆ.
ಹ್ಮ್. ಹ್ಮ್. ಹೌದು, ಖಂಡಿತ sir.
It just gets lost, ಹಾಳಾಗ್ಬಿಡುತ್ತೆ.
ಹೌದು. ಹೌದು.
ಅಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟರೆ, ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬಂದಿದ್ದರು, ಅವರು ಬಂದು ನೋಡ್ಕೊಂಡು ಹೋದರು, ಹಾಂ ವಿಸಿಟ್ ಮಾಡಿದರು, ಅವರು ಬಂದು ನೋಡ್ಕೊಂಡು ಹೋದರು.
ಹ್ಮ್. ಹ್ಮ್. ಹೋ, ಇಲ್ಲಿಗೆ ವಿಸಿಟ್ ಮಾಡಿದ್ರು.
ಅವ್ರು ಹೇಳಿದರು, ಇಲ್ಲ ನಿಮ್ಮದೇನು ಉದ್ದೇಶ ಇದೆ ತುಂಬ ಇದೆ, ನೀವು ಕೊಡಿ, ನಾನು ಪ್ಲೇಸ್ ಮಾಡಿಕೊಡ್ತೇನೆ, ಅಲ್ಲಿ ಇಟ್ಕೊಳ್ಳೋಣ, ತೋರಿಸ್ಬೇಕು ಜನಗಳು.
ಹ್ಮ್.
ಯಾಕಂದರೆ ರೇಡಿಯೋ ಮ್ಯೂಸಿಯಮ್ ಇಂಡಿಯಾದಲ್ಲೇ ಫಸ್ಟ್ ಇದು.
ಹ್ಮ್.
ಆಲ್ ಇಂಡಿಯಾ ರೇಡಿಯೋದವ್ರು ಮಾಡಬೇಕಾಗಿತ್ತು, ಅವ್ರು ಮಾಡಲಿಲ್ಲ. ಸೊ ನಾವು ಏನಾದರೂ ಮಾಡೋಣ ಅಂಥೇಳಿ ತುಂಬ ಸುಮಾರು ಜನ ಹತ್ರ ರೇಡಿಯೋಗಳು ಇದೆ, ಇಲ್ಲ ಅಂತಿಲ್ಲ, ಕೆಲವರು ಇಟ್ಕೊಂಡಿದ್ದಾರೆ.
ಹ್ಮ್.
But this is recognised as a first technical radio museum in India.
Wow, great sir.
So ಆ ಥರ ಅದು. ಆಮೇಲೆ ಟಾಟಾಸ್ದವರು ಅವ್ರದ್ದು ವಿಸ್ತಾರ 7 ಇಯರ್ಸದ್ದೊಂದು ಮಾಡಿದರು, ಇನ್ಫ್ಲೈಟ್ ಮ್ಯಾಗ್ಝಿನ್ ಮಾಡಿದರು.
ಹ್ಮ್. ಹ್ಮ್.
ಆ ಟೈಮ್ನಲ್ಲಿ ಅವರು ಒಂದು 3 ಸಲ ಬಂದುಬಿಟ್ಟು ಇಂಟರ್ವ್ಯೂ ಮಾಡಿ ಕಡೆಗೆ they published as 7 secrets of Bangalore ಅಂತ.
ಹ್ಮ್.
So this is seven secret ಅದರಲ್ಲಿ ಒಂದು ಅಂತ ಮಾಡಿದರು,
hmm hmm hmm. ಅದ್ರ ಜೊತೆಗೆ ಒಂದು ಟೈಟಲು ಸಿಕ್ಕಿದೆಯಲ್ಲ ನಿಮ್ಗೆ.
7 secrets of Bangalore.
ಹಾ.
That is something ಅದೇ ಮೇಡಮ್, ಏನಾಗುತ್ತೆ ಅಂದರೆ ಎಲ್ಲ ಹೋಗ್ಬಿಟ್ರೆ ನೋಡೋಕ್ಕೆ ಸಿಗಲ್ಲ.
ಇವಾಗ ನೀವು ನಮಗ್ ಕೊಡ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಕೇಳ್ತಾರೆ ಅವ್ರಿಗೆ ಕೊಡ್ಬೋದು. ಅವ್ರಿಗೆ ಇಂಟ್ರೆಸ್ಟ್ ಇರೋವರೆಗೂ ಇರುತ್ತೆ, ಆ ಜನ್ರೇಷನ್ವರೆಗೂ.
ಹಾಂ, ಇಂಟ್ರೆಸ್ಟ್ ಇದೆ ಜನ್ರೇಷನ್, ಅದಾದಮೇಲೆ ಹೋಗ್ಬಿಡುತ್ತೆ.
ನೆಕ್ಸ್ಟ್ ಜನ್ರೇಷನ್ ಅಯ್ಯೋ ನಮ್ಮ ಅಪ್ಪ ಇಟ್ಕೊಂಡಿದ್ದು ಇದೇನಕ್ಕೆ ಅಥವಾ ಹಳೆ.
ಅಯ್ಯೋ, ಎಷ್ಟೋ ಜನ ಈ ಕೊರೋನಾದಲ್ಲಿ ಅವ್ರ ತಂದೆ ಅವ್ರ ಅಜ್ಜ ತೀರ್ಕೊಂಡ್ಮೇಲೆ ಕಾಲ್ ಮಾಡಿ, ಸರ್ ಒಂದು ರೇಡಿಯೋ ಇದೆ, ನೀವು ತಗೋತೀರಾ, ಹೇಗೆ ಏನು ಅಂತೆಲ್ಲ ಮಾಡಿ ಕೆಲವೊಂದು ರೇಡಿಯೋಗಳನ್ನ ತೊಗೊಂಡು ಬಂದೆ, ಅವ್ರ ತಂದೆದ್ದು ಅವ್ರದ್ದು ಇದ್ರದ್ದು.
ಹ್ಮ್ ಹ್ಮ್
It is okay, ಯಾರ್ದೋ ರೇಡಿಯೋಗಳನ್ನ ಅಥವಾ ಯಾರ್ದೋ ಹಳೆ ವಸ್ತುನ ತೊಗೊಂಬರ್ತೀನಿ ಅಂದರೆ it is okay, but for me it is something different ಅಲ್ವಾ.
ಹ್ಮ್ ಹೌದು.
ಅವರಿಗೆ ಕಸ ಇರ್ಬೋದು, ನನಗೆ ಬೇರೆ ಅದು. ಬಟ್ ಅದನ್ನು ನಾನು ರಿಸ್ಟೋರ್ ಮಾಡಿ ಅದನ್ನು ಮತ್ತೆ ಹಾಡಿಸಿದರೆ ಅದರಲ್ಲಿ ಇರೋ ಮಜಾನೇ ಬೇರೆ.
ಹ್ಮ್ ಹೌದು, ಇಂಟ್ರೆಸ್ಟ್ ಇರಬೇಕು, ಫಸ್ಟ್ ಆಫ್ ಆಲ್ ಪ್ಯಾಷನ್ ಇರಬೇಕು.
ಹಾಂ, ಪ್ಯಾಷನ್ ಇರಬೇಕು, ಪ್ಯಾಷನ್, ತುಂಬ ಪ್ಯಾಷನ್ ಇರಬೇಕು.
ಬಟ್ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಹೌದು
ಇದನ್ನ ನೀವು ಹೇಳಿದ ಲಕ್ಷ ಕೊಟ್ಟರೆ ನಾನು ಕೊಡಲ್ಲ ಅಂತ, ಆ ರೀತಿಯಾಗಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ಪ್ಯಾಷನ್ ಇದ್ದಾಗ್ಲೇ ಈ ರೀತಿ ಒಂದು ಕಲೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯ.
ಹೌದು ಹೌದು ಹೌದು. ಹಾಂ, ಇದು 1928ದ್ದು.
ಹ್ಮ್
ಈಗ ಇದರಲ್ಲಿ ನೀವು ಇದನ್ನು ನೋಡ್ತೀರಾ, ಬ್ಯಾಂಡ್ ಸ್ವಿಚ್.
ಹಾ, ನಾ ಕ್ಯಾಸೆಟಲ್ಲೆಲ್ಲ ನೋಡ್ತಾ ಇದ್ವಿ ಈ ರೀತಿ.
ಹಾಂ, ಇದು ಬ್ಯಾಂಡ್ ಸ್ವಿಚ್ ಅಂದರೆ ಮೀಡಿಯಮ್ ವೇವು, ಶಾರ್ಟ್ ವೇವು. ಇದರಲ್ಲಿ ನೀವು ಇದನ್ನು ಚೇಂಜ್ ಮಾಡಬೇಕಿತ್ತು, ಕಾಯಿಲ್ ರೇಡಿಯೋ ಆಫ್ ಮಾಡಿ ಈ ಥರ ಒಂದು ಬಾಕ್ಸ್ ಕೊಡ್ತಾಯಿದ್ರು, ಹಾಂ, ಮೇಕಪ್ ಬಾಕ್ಸ್ ಥರ ಆ ಥರ ಚೇಂಜ್ ಮಾಡಿ ಆಮೇಲೆ ಬೇರೆ ಸ್ಟೇಷನ್ ಟ್ಯೂನ್ ಮಾಡಬೇಕಾಗಿತ್ತು.
ಸರ್ ಮೇಕಪ್ ಬಾಕ್ಸ್ ಥರ ಕಾಣಿಸ್ತದೆ ಸರ್. ಹಾಂ, ಓಕೆ. ಓ, ಈ ರೀತಿಯಾಗಿ ರೊಟೇಟ್ ಮಾಡೋದಿರ್ತಾ ಇರ್ಲಿಲ್ಲ, ಈ ರೀತಿಯಾಗಿ ಚೇಂಜಸ್.
ಸೊ ಆ ಥರ ಹಾಂ ರೊಟೇಟ್ ಮಾಡೋದ್ರೆ ಇಲ್ಲ ಅದನ್ನು ಅಲ್ಲ, ಈ ಈ ಈ ಥರ ಬ್ಯಾಂಡ್ ಸ್ವಿಚ್ ಚೇಂಜ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇದು this is band switch actually.
okay,
ಬೇರೆ ಬೇರೆ ಕಾಯಿಲ್ ಇರ್ತಾಯಿತ್ತು ಒಳಗಡೆ.
ನೋಡಿ.
ಅದು
ಓಕೆ, ಇದು ವರ್ಕಿಂಗ್ ಕಂಡೀಷನ್ ಇದೆಯಾ?
ಇದು ವರ್ಕಿಂಗ್ ಮಾಡಬೇಕಂದ್ರೆ ನನಗೆ 40,000 ರಿಂದ 50,000 ಆಗುತ್ತೆ.
ಹ್ಮ್
ನೋಡ್ತಾ ಇದ್ದೀನಿ, ಮಾಡಬೇಕು. ಯಾಕಂದರೆ ವಾಲ್ಗಳು ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
28ರಲ್ಲಿ ಮಾಡಿದ್ದು ಅಂದರೆ ಅದು ವಾಲ್ಗಳು 26ರಲ್ಲಿ 1926, almost 100 years, 80-90 years ವಾಲ್ಗಳು.
ಹಾಂ ಹಾಂ ಓಕೆ.
ಒಂದೊಂದು ವಾಲ್ 9,000 10,000 ಇದೆ.
ಹ್ಮ್
ನಾನು ಒಂದೇ ತೊಗೊಳಕ್ಕಾಗಲ್ಲ, ಎರಡು ತೊಗೋಬೇಕು. ಯಾಕೆಂದರೆ ಅಲ್ಲಿಂದ ಜರ್ಮನಿಯಿಂದ ತರಿಸ್ಬೇಕು ಅಂದರೆ ಅವರು ಒಂದು ಕೊಟ್ಟರೆ ನಾನು ಇಲ್ಲಿ ಬರೋ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರುತ್ತೆ.
ಹ್ಮ್
ಯಾಕಂದರೆ ಅದ್ರದ್ದು ಶೆಲ್ಫ್ ಲೈಫ್ 26ನಲ್ಲಿ ಮಾಡಿರೋದು ಅದು. ಇಲ್ಲಿ ಬರೋ ಅಷ್ಟೊತ್ತಿಗೆ ಹೋಯಿತು ಅಂದರೆ ಲಾಸ್. ಸೊ ನನಗೆ 4 ವಾಲ್ ಬೇಕು, 4 9 ಆ ಥರ 8 ಅಷ್ಟು ಖರ್ಚಾಗುತ್ತೆ.
ಓ, ಅಷ್ಟು ಖರ್ಚಾಗ್ಬಿಡುತ್ತೆ. ಓಕೆ.
ಯಾರೋ ದೇವ್ರು ಕೊಟ್ಟರೆ ಮಾಡೋಣ ಅಂತ.
ಹ್ಮ್ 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 ಇದೇಕೆ ಸರ್ ಆನ್ ಅಂಡ್ ಆಫ್ ಎಲ್ಲ?
ಅದೆಲ್ಲ ಇಲ್ಲಿ ಪಕ್ಕದಲ್ಲಿದೆ.
ಓಕೆ.
ಇದು actually battery operated, 48 volts battery operated, ದೊಡ್ಡದು.
ಓ, ಬ್ಯಾಟ್ರಿ ಬೇಕು.
ಹಾಂ,
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಏನು ಹೇಳಲಿ ನಿಮಗೆ, ತುಂಬ ಇದೆ.
ತುಂಬ ಇದೆ ಸರ್. ಅರೆ ಫಸ್ಟ್, ಹಾಂ, ಫಸ್ಟು ರೇಡಿಯೋ ಬಂದು ಹ್ಞೂ
ಎಲ್ಲ ರೇಡಿಯೋಗಳಿಗೂ ಒಂದು ಇದೆ. ನನಗೆ ಇವತ್ತು ವ್ಯಾಲೆಂಟೈನ್ ರೇಡಿಯೋ ಆಗಿರೋದ್ರಿಂದ ಒಬ್ಬರದ್ದು ಕತೆ ಹೇಳ್ತೀನಿ. ಕತೆ ಅಲ್ಲ, it's A fact. ಅಲ್ಲಿ ಗ್ರಂಡಿಗ್ ಎಕ್ಸ್ಪೋರ್ಟ್ ಬಾಯ್ ಅಂತಿದೆ ಅಲ್ಲ, ಹಾಂ, 204.
204. ಹಾಂ.
ಅಲ್ಲಿ ಅದನ್ನು ಒಬ್ಬರು ಕೊಟ್ಟರು ನನಗೆ.
ಹ್ಞೂ
ಅವರು ನನ್ನ ಓಪ್ನಿಂಗ್ ಮಾಡಿದ ಮೇಲೆ ಕರೆದಿದ್ದರು.
ಹ್ಞೂ
ಅವರು 1963ನಲ್ಲಿ ಜರ್ಮನಿಗೆ ಹೋದಾಗ ತೊಗೊಂಬಂದಿದ್ರಂತ ರೇಡಿಯೋ. ಆ ರೇಡಿಯೋನ ಅವರು ಅವರು ಅವ್ರ ಮಿಸ್ಸಸ್ ತುಂಬ ಪ್ರೀತಿಯಿಂದ ಅವ್ರ ಮಿಸ್ಸಸ್ ಅದಕ್ಕೊಂದು ಕವರ್ ಹೊಲಿದಿದ್ದಾರೆ ನೋಡಿ.
ಹ್ಮ್.
ಹಾಂ ಹಾಂ ಅವರು ಅವ್ರ ಮಿಸ್ಸಸ್ಸು ತುಂಬ ರೊಮ್ಯಾಂಟಿಕ್ ಸಾಂಗ್ಸ್ ಕೇಳ್ತಿದ್ರಂತೆ.
ಹಾ, ಅವರೇ ರೆಡಿ ಮಾಡಿರೋದು. ಓಕೆ.
ಅವರು ಮಿಸ್ಸಸ್ ಹೋಗ್ಬಿಟ್ರು, ಅವರು ಇಬ್ಬರು ಮಕ್ಕಳು ಬೇರೆ ಅಬ್ರಾಡ್ನಲ್ಲಿದ್ದಾರೆ.
ಹ್ಮ್. ಹ್ಮ್.
ಸೊ ಅವ್ರು ನನಗೆ ಕರೆದು ನನಗೆ ಕೊಟ್ಟರು ಅದನ್ನು.
ಹ್ಮ್.
ನೀನು ಇಟ್ಕೋ, ನೀನು ಇಟ್ಕೊಂಡ್ರೆ ಇಟ್ಕೋತೀಯ ಅಂತ ಗೊತ್ತು ನನಗೆ.
ಹ್ಮ್.
It will have its own value. ಯಾಕಂದರೆ personally I am very emotionally attached to it. ಅವ್ರ ಮಿಸ್ಸಸ್ ತೀರ್ಕೊಂಡ್ರಂತೆ.
ಹ್ಮ್.
ಅದಾದಮೇಲೆ ಅದ್ರ ಜೊತೆಗೇ ಚೇಂಜ್ ಆಗುತ್ತಲ್ಲ. ಸೊ ಅವರು ಕೊಡಬೇಕಾದ್ರೆ ಆ ರೇಡಿಯೋನ ಅವ್ರು literally was crying.
Oh my god.
<laughs> ಇವತ್ತು ಹೇಳಲೇಬೇಕದು, ಯಾಕಂದರೆ ಅಷ್ಟು ಪ್ರೀತಿ ಅವ್ರಿಗೆ.
ಹಾಂ.
ಅವ್ರ ಮಿಸ್ಸಸ್ ಕೇಳಿದ್ದಾರೆ ಆ ರೇಡಿಯೋ ಅವ್ರ ಜೊತೆ, ಆಮೇಲೆ ಅವ್ರದ್ದು ರೊಮ್ಯಾಂಟಿಕ್ ಸಾಂಗ್ಸ್ ಕೇಳಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
So he was so emotional ಅಲ್ಲ. ನಾನು ಹೇಳಿದೆ ಬೇಡ ಇಟ್ಕೊಳ್ಳಿ ನೀವು ಅಂತ. ಅವರು ಒಂದೇ ಮಾತು ಹೇಳಿದರು, ಇವತ್ತು ನಾನು ಟಚ್ವುಡ್ ಏನು ಆಗಲ್ಲ, ಬಟ್ ಇವತ್ತು ರಾತ್ರಿ ನಾನು ಹೋದರೆ ಅದು ಎಲ್ಲೋ ಯಾರೋ ತೊಗೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ, ಅದಕ್ಕೆ ಬರೋ ಸ್ಥಾನ ಕೊಡೋ ಸ್ಥಾನ ನಾನು ಕೊಡೋಕ್ಕಾಗಲಿಲ್ಲ ಅಂತ ನೋವಿರುತ್ತೆ, ಅದಕ್ಕೆ ನೀನು ತೊಗೊಂಡೋಗು ಅಂತ ಹೇಳಿ.
ಹ್ಮ್.
<laughs> This is wonderful story actually.
Wow! ನೀವೂನು ಅಳ್ತಾ ಇದ್ದೀರಾ, ಅಷ್ಟು emotion ಆಗ್ಬಿಟ್ರಿ ನೀವೂನು.
ಇಲ್ಲ ಇಲ್ಲ, I feel ಯಾ
ಏಕೆಂದ್ರೆ ಅವ್ರ ಲೈಫಲ್ಲಿ ಅದು ಒಂದು
ಅದೇ ಹಾಂ ಲೈಫ್ನಲ್ಲಿ ನೀವು ಮನುಷ್ಯರನ್ನು ಪ್ರೀತಿಸ್ತೀರಿ, ಹಾಗೆ ವಸ್ತುಗಳನ್ನು ಪ್ರೀತಿಸ್ತೀರಿ ಅಲ್ವಾ?
ಹ್ಮ್.
ಅದು ಒಂದು, ಅದು ಇವತ್ತು ವ್ಯಾಲೆಂಟೈನ್ ಡೇ ಆಗಿರೋದ್ರಿಂದ I had to tell that story. It is wonderful story.
ಅದೆಷ್ಟು ರೊಮ್ಯಾಂಟಿಕ್ ಸಾಂಗ್ ಕೇಳಿದರು, ಕೋಪ ಮಾಡ್ಕೊಂಡಾಗ ಇಬ್ರನ್ನು ಎಷ್ಟು ಒಂದ್ ಮಾಡಿದರು.
ಹಾಂ, ರೊಮ್ಯಾಂಟಿಕ್ ಹಾಡು ಕೇಳಿದರು, ಕಿಶೋರ್ ಕುಮಾರದ್ದು ಇವ್ರದ್ದು ಎಷ್ಟು ಕೇಳಿದ್ದಾರೆ. ವಂಡರ್ಫುಲ್ ಥಿಂಗ್ that ಅವ್ರ ಹೆಂಡತಿ ಅದಕ್ಕೆ ಒಂದು ಕಟ್ಟಿಗೆ ಇದು ಬಟ್ಟೆದು ಕವರ್ ಹೊಲಿದಿದ್ದಾರಲ್ಲ, ಅದು ಕೂಡ ಇಟ್ಕೊಂಡಿದ್ದಾರೆ ಅವರು.
ಹ್ಮ್. ಹ್ಮ್. ವಾವ್! ನಿಮ್ಗೂನು ಕೂಡ ಒಂದೊಂದು ಕತೆ ಹೇಳ್ಬೇಕಾದ್ಲೂ ಕಣ್ಣೀರ್ ಬರುತ್ತೆ.
ಹಾಂ, ಅದು ಎಸ್ಪೆಷಲಿ ಅದು. ಬಟ್ ತುಂಬ ರೇಡಿಯೋಗಳು, every radio has its own story ಇಲ್ಲಿರೋದು.
ಹ್ಮ್.
ಸೊ ಹೇಳ್ತಾ ಹೋದರೆ ತುಂಬ ಲೇಟ್ ಆಗುತ್ತೆ ನಿಮಗೂ.
ಇಲ್ಲ ಸರ್, ನಾವು ಕೇಳೋದಕ್ಕೆ ಬಂದಿದ್ದೀವಿ, ನೀವು ಹೇಳಲೇಬೇಕು.
ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಜನತೆಗೆ ರೇಡಿಯೋ ಮ್ಯೂಸಿಯಂ ಬಗ್ಗೆ ಗೊತ್ತಾಗ್ಬೇಕು ಅಂತಲೇ ನಾವು ಇವತ್ತು ಬಂದಿರೋದು.
ನನಗೆ ಹಾಂ ಅದು ಏನು ಅಂತಂದರೆ, ಕರ್ನಾಟಕದಲ್ಲಿ ನನಗೆ ಯಾರ್ದೋ ಒಂದು ಮನೇಲಿ ಒಂದು ರೇಡಿಯೋ ಇರುತ್ತೆ, ಅವ್ರ ಅಜ್ಜಂದೋ ಅಪ್ಪಂದೋ, ಪಾಪ ಅವ್ರಿಗೆ ಗೊತ್ತಿರಲ್ಲ ಎಲ್ಲಿ ಮಾಡಿಸ್ಕೋಬೇಕು ಏನು ಮಾಡಬೇಕಂತ.
ಹ್ಮ್. ಹ್ಮ್.
ಅಂಥವ್ರಿಗೆ ತಲುಪಿದರೆ ಅದು ನಾನು ಅವ್ರಿಗೆ ಮಾಡಿಕೊಡ್ತೇನೆ, ಸ್ವಲ್ಪ ಕಾಸಾಗುತ್ತೆ ಮಾಡಿಕೊಡ್ತೇನೆ, but at least they will go back to those moments.
ಹ್ಮ್. hmm. Hmm.
ನಾನು ನಮ್ಮ ಅಪ್ಪನ ಜೊತೆ ಈ ಕೇಳಿದ್ದೆ, ನಮ್ಮ ತಂದೆ ಜೊತೆ ಕ್ರಿಕೆಟ್ ಕಾಮೆಂಟ್ರಿ ಕೇಳಿದ್ದೆ, ಆ ಥರ ಎಲ್ಲ ನೆನಪುಗಳಿರುತ್ತೆ, ಅದೆಲ್ಲ ಹೊರಗೆ ಬರುತ್ತೆ ಅಂತ.
ಓಕೆ, ನೋಡಿದ್ರಾ ಡಿಜಿಟಲ್ ಮಾಧ್ಯಮದಲ್ಲಿ ವೀಕ್ಷಕರೇ, ಒಂದು ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲಿ ನಿಮ್ಮ ತಾತ ನಿಮ್ಮ ತಂದೆಯವರು ಕೇಳ್ತಾರಂತ ರೇಡಿಯೋ ಏನಾದರೂ ಕೆಟ್ಟೋಗಿದ್ರೆ ಉದಯ್ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾವಾಗ ಫ್ರೀ ಆಗ್ತೀರಿ, ಬಟ್ ನಿಮ್ಮ ರೇಡಿಯೋ ಒಂದು ನೆನಪಾದಾಗ ಅಲ್ಲಿ ಮನೇಲಿ ಒಂದು ಮೂಲೆಯಲ್ಲಿ ಇದೆ ಅಂದಾಗ ದಯವಿಟ್ಟು ಗುಜ್ರಿಗೆ ಹಾಕ್ಬೇಡಿ, ಸರ್ಗೆ ಕೊಡಿ, ಅಥವಾ ನೀವು ಸರಿ ಮಾಡಿಸ್ಕೊಂಡು ಮನೇಲಿ ಕೇಳಿ, ಆ ಮಜಾನೇ ಬೇರೆ.
ವಾಲ್ ರೇಡಿಯೋಗಳು ಮಾತ್ರ, ವಾಲ್ ರೇಡಿಯೋಗಳು ಮಾತ್ರ, ವಾಲ್ ರೇಡಿಯೋ ಅಂದರೆ 1964 ಮುಂಚೆ ಮಾಡಿರೋದು.
ವಾಲ್ ರೇಡಿಯೋ. ಓಕೆ.
ತುಂಬ ಜನ ಇಟ್ಕೊಂಡಿದ್ದಾರೆ, ಅವ್ರ ಹತ್ರ ಇರುತ್ತೆ, ಬಟ್ ಯಾರೂ ಮಾಡೋರಿಲ್ಲ ಅಂತ ಅವ್ರು ಹಾಗೆ ಇಟ್ಕೊಂಡಿರ್ತಾರೆ.
ಹ್ಮ್. ಹ್ಮ್. ಓ.
ಅಂಥವ್ರು ಇದಕ್ಕೆ ಅಪ್ರೋಚ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.